ಬೀದಿ ಬೀದಿಲಿ ಬಂದ್ಬಿಟ್ಟು ನಮ್ಮೂರಿನ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತ ಹೇಳಕಂದ್ರೆ ಒಂದು ಚಿಕ್ಕ ಒಂದು ಉದಾಹರಣೆ ಕೊಡ್ತೀನಿ. ನಾವೆಲ್ಲರೂ ದಿನ ಕೂಲಿ ಮಾಡುವಂತ ಜನಗಳೇ. 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ, ಅಮ್ಮಮ್ಮ ಅಂದ್ರೆ ಮ್ಯಾಕ್ಸಿಮಮ್ 1000 ರೂಪಾಯಿ ದುಡಿಬೋದು ಅಷ್ಟೇನೆ. ನಾವೆಲ್ಲ ರೈತರುಗಳೇ ಇದೀವಿ. ಇವತ್ತ ಬರದ ನಾಡಲ್ಲಿ ನಾವಿದೀವಿ. ನಾವು ದುಡಿದಂತ ಹಣವೆಲ್ಲನೂ ಸರ್ಕಾರ ಖಾಸಗಿ ಶಾಲೆಗಳಿಗೆ ಕಟ್ತಾ ಹೋದ್ರೆ ಇವತ್ತು LKGಗೆ ಅಂತ ಒಂದು 30ರಿಂದ 40 ಸಾವಿರ ರೂಪಾಯಿ ಮಾತ್ರ ತಗೊಂತಾರೆ. ಆಮೇಲೆ UKGಗೆ 50,000 ಆಗುತ್ತೆ, ಒಂದನೇ ತರಗತಿಗೆ 60ರಿಂದ 70 ಸಾವಿರ ಆಗುತ್ತೆ. ಆತ ಹೋಗ್ತಾ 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 1 ಲಕ್ಷ, 2 ಲಕ್ಷ ಈ ತರ ಹೋದಾಗ ಮುಂದಿಂದ ನಾವು ದುಡಿದಂತ ಹಣ ಎಲ್ಲನೂ ಖಾಸಗಿ ಶಾಲೆಗೆ ಕಟ್ಬೇಕಾಗುತ್ತೆ. ನಾವು ದುಡಿದಂತ ಹಣವೆಲ್ಲನೂ ಖಾಸಗಿ ಶಾಲೆಗೆ
Low battery. Please charge.
ದುಡಿದಂತ ಹಣವೆಲ್ಲನ ಖಾಸಗಿ ಶಾಲೆಗೆ ಕಟ್ತಾ ಹೋದ್ರೆ ನಾವು ಜೀವನ ಮಾಡೋದು ಹೆಂಗೆ? ಇದನ್ನ ಮುಂದೆ ಪೀಳಿಗೆ ನಾವು ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ನಮ್ಮೂರಲ್ಲಿ ಈ ಶಾಲೆ ಒಂದು ಉಚಿತವಾಗಿ 1 ರೂಪಾಯಿ ಹಣಕಾಸು ಇಲ್ದಂಗೆ ನಾವು ಓದಿರೋದಕ್ಕೆ ನಾವು ಇವತ್ತು ನಾಲ್ಕು ಅಕ್ಷರ ಕಲ್ತಿದೀವಿ. ಅವತ್ತು ಏನಾದ್ರೂ ಖಾಸಗಿ ಶಾಲೆಗಳು 20,000, 30,000 ಏನಾದ್ರು ಅವತ್ತು ಡೊನೇಷನ್ ತಗೊಂಡಿದ್ರೆ ದೇವರಾಣೆಗಳು ನಾವು ಓದ್ತಿಲ್ಲ ಅನ್ನೋದು ಗೊತ್ತಿಲ್ಲ. ಇವತ್ತು ಈ ವ್ಯವಸ್ಥೆ ಆಗ್ಬಾರ್ದು, ಈಗ ಆಗ್ಬಾರ್ದು ಅನ್ನೋ ಉದ್ದೇಶ ಆಗ್ಬಾರ್ದು ಅಂತಂದ್ರೆ ನಾವು ಇವತ್ತನಾರು ಜವಾಬ್ದಾರಿ ತಗೊಂಡು ಮುಂದಿನ ಪೀಳಿಗೆಗೆ
Low battery. Please charge.
ಮುಂದಿನ ಪೀಳಿಗೆಗೆ ಈ ಶಾಲೆಗಳನ್ನ ಉಳಿಸುವಂತ ಜವಾಬ್ದಾರಿ ನಾವೆಲ್ಲರೂ ತಗೋಣ. ಮುಂದಿನ ದಿನಗಳಲ್ಲಿ ನಾವು ಪ್ರತಿ ಮನೆ ಮನೆಗೂ ಸಹ ಭೇಟಿ ಕೊಡ್ತೀವಿ. ಒಂದು ದೊಡ್ಡ ಮಟ್ಟದ ಶಾಲೆ ನಿರ್ಮಾಣ ಅಂತ ಕನಸನ್ನು ಹೊತ್ತಿದೀವಿ. ಏನು ಈಗ LKGಗೆ 30 ಮಕ್ಕಳು ಅಡ್ಮಿಷನ್ ಆಗಿದೆ, UKGಗೂ 30ಕ್ಕಿಂತ ಹೆಚ್ಚು ಮಕ್ಕಳನ್ನ ಅಡ್ಮಿಷನ್ ಆಗ್ಲಿ ಮತ್ತೆ LKGಗೆ. ಆದ್ರೆ ಈ ಬರಂತ ಮಕ್ಕಳುಗಳಿಗೆ ಶಾಲೆ ಇಲ್ಲ ನಮ್ಮೂರಲ್ಲಿ. ಈ ಶಾಲೆ ಕಟ್ಬೇಕು ಅಂತಂದ್ರೆ 14 ಬಿಲ್ಡಿಂಗ್ ಬೇಕು. 14 ಬಿಲ್ಡಿಂಗ್ ಎಲ್ಲ ಸೇರಿ 2 ಕೋಟಿ ಮೇಲೆ ದುಡ್ಡಾಗುತ್ತೆ.
Low battery. Please charge.
ಈ 2 ಕೋಟಿ ದುಡ್ಡನ್ನ ಸರ್ಕಾರ ಯಾವ್ದೇ ರೀತಿ ಕೊಡಕ್ ತಯಾರಾಗಿಲ್ಲ. ಯಾಕೆ ಅಂತಂದ್ರೆ ಫಸ್ಟ್ ಶಾಲೆಯನ್ನ ನೀವು ಮಕ್ಕಳನ್ನ ಸೇರಿಸಿ ಅಂತ ಹೇಳುತ್ತೆ. ಆದ್ರಿಂದ ಮಕ್ಕಳನ್ನು ಸೇರ್ಸನ್ನ, ಶಾಲೆ ನಿರ್ಮಾಣ ಅಂತ ಗುರಿಯನ್ನು ಸಹ ನಾವು ತಲುಪೋಣ. ಇದಕ್ಕೆ ನೀವೆಲ್ಲ ಬೆನ್ನೆಲುಬಾಗಿ ನಿಂತ್ಕೋಬೇಕು ಗ್ರಾಮಸ್ಥರು. ಯಾವುದೇ ರೀತಿ ಬೇರೆ ಭಾವ ಇಲ್ಲಂಗೆ ಈ ಒಂದು ಶಾಲೆ ನಿರ್ಮಾಣ ಮಾಡೋದಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು ತಮ್ಮಲ್ಲೇ ಕೇಳ್ಕೊಳ್ತಿದ್ದೀನಿ. ಏನಾದ್ರು ಮಾತಾಡೋದೇ ಸಲಹೆ ಸೂಚನೆಗಳಿದ್ರೆ ದಯವಿಟ್ಟು ಬಂದು ಮಾತಾಡಿ.